ಹಲೋ, ಹಾಯ್, ನಮಸ್ತೆ and welcome back to my YouTube channel. ಆತ್ಮೀಯ ಸರ್ಕಾರಿ ನೌಕರರೇ, ಈ ದಿನ ನಾನು ನಿಮಗೆ K G I D ವೆಬ್ಸೈಟಲ್ಲಿ ನಮಗೆ BONUS ಜಮಾ ಆಗಿದೆ ಅಲ್ವಾ, ಆ ಬೋನಸನ್ನು ಎಷ್ಟು ಜಮಾ ಆಗಿದೆ, ನೀವು ಎಷ್ಟು ಪ್ರೀಮಿಯಂ ಕಟ್ತಾ ಇದ್ರಲ್ವಾ, ಆ ಪ್ರೀಮಿಯಂಗೆ ಅನುಗುಣವಾಗಿ ನಿಮಗೆ BONUS ಜಮಾ ಆಗಿದೆ. ಈಗ ನಾನು ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈ ಉದಾಹರಣೆಯಲ್ಲಿ ಈಗಾಗಲೇ K G I ಡಿಯಲ್ಲಿ ಲೋನ್ ತೆಗೆದುಕೊಂಡಿರ್ತಕ್ಕಂಥ ಒಬ್ಬ ಶಿಕ್ಷಕರ ಒಂದು ಮಾದರಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಅವರು ಲೋನ್ಗೆ ಅಪ್ಲೈ ಮಾಡಿದ್ದಾರೆ. ಇಲ್ಲಿ ನಾನು ಎರಡು ದಿನಾಂಕದ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಅನ್ನು ಕೊಡ್ತಾ ಇದ್ದೀನಿ. ಈ ವಿವರಣೆಯಲ್ಲಿ ನೋಡಿ, ನಿಮಗೆಲ್ಲ ಕಾಣಿಸ್ತಾ ಇದೆ. ಈಗ BONUS ಸಹ ಈಗಾಗಲೇ ಯಾರಾದರೂ ಕೆ ಜಿ I ಡಿಯಲ್ಲಿ ಲೋನ್ ತಗೋಬೇಕಂತಂದ್ರೆ ಲೋನ್ ಅಪ್ಲಿಕೇಶನ್ ಒಳಗೆ ಹೋದಾಗ ಎಲಿಜಿಬಲ್ ಲೋನ್ ಅಮೌಂಟಲ್ಲಿ ನಮಗೆ ಲೋನ್ ತೆಗೆದುಕೊಳ್ಳುವವರಿಗೆ BONUS ಜಮಾ ಆಗಿದೆ. ಹಾಗಾದ್ರೆ ಎಷ್ಟು ಜಮಾ ಆಗಿದೆ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ನಿಮ್ಗೆ ಇಲ್ಲಿ ಒಂದು ಉದಾಹರಣೆಯನ್ನು ತಗೊಂಡಿದ್ದೀನಿ. ದಿನಾಂಕ ತಗೊಂಡಿದ್ದೀನಿ. ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಒಂದು ಲೋನ್ಗೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದಾಗ ಅವತ್ತಿನ ದಿನ ನನ್ನ ಒಂದು K G I D ಪಾಲಿಸಿಯ ಮೇಲೆ ಲೋನ್ ಇತ್ತು. ಆ ಲೋನನ್ನು ನೋಡೋದಾದ್ರೆ ಎರಡು ಲಕ್ಷ ನಲವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ರೂಪಾಯಿ, ಅಂದರೆ BONUS ಜಮಾ ಆಗೋದಕ್ಕಿಂತ ಮುಂಚಿತವಾಗಿ ನನ್ನಲ್ಲಿ ಲೋನ್ ಇತ್ತು. ಇನ್ನೊಂದು ಇನ್ನೊಂದು ಪಾಲಿಸಿಯ ಮೇಲೆ ಎಲಿಜಿಬಲ್ ಲೋನ್ ಅಮೌಂಟ್ ನೋಡಿ, ನಾನು ನಿಮಗೆ ಇಲ್ಲಿ ಎರಡು ಸ್ಕ್ರೀನ್ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮಗೆಲ್ಲ ಕಾಣಿಸ್ತಿದೆ ಅಲ್ವಾ, ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಯಾಂಕ್ಷನ್ ಲೋನ್ ಅಮೌಂಟ್ ಬಂದ್ಬಿಟ್ಟು ಒಂದು ಲಕ್ಷ ಎಂಬತ್ಮೂರು ಸಾವಿರದ ಎರಡು ನೂರು ರೂಪಾಯಿ ಇತ್ತು. ಇನ್ನೊಂದು ಪಾಲಿಸಿಗೆ ಬಂದು ಐವತ್ತು ಸಾವಿರ ಇತ್ತು. ಇದು ಯಾವಾಗ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಷ್ಟಿತ್ತು. ಆಗ ಎಲಿಜಿಬಲ್ ಲೋನ್ ಅಮೌಂಟ್ ನೋಡಿದಾಗ ಒಂದನೇ ಪಾಲಿಸಿಗೆ ಎರಡು ಲಕ್ಷ ನಲವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ಇತ್ತು. ನಂತರ ಎರಡನೇ ಪಾಲಿಸಿಗೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೊಂದನ್ನು ಬಿಫೋರ್ ಅಂದರೆ ಈ BONUS ಜಮಾ ಆಗೋದಕ್ಕಿಂತ ಮುಂಚಿತವಾಗಿ ಇಷ್ಟನ್ನು ಎಲಿಜಿಬಲ್ ಆಗಿ ಅಮೌಂಟ್ ಕೊಡ್ತಾ ಇದ್ರು. ಆಫ್ಟರ್ BONUS BONUS ಜಮಾ ಆದಮೇಲೆ ನೀವು ಎರಡನೇ ಚಿತ್ರ, ಈ ಚಿತ್ರ ನೋಡ್ತಾ ಇದ್ರಲ್ವಾ, ಎರಡನೇ ಚಿತ್ರವನ್ನ, ಈ BONUS ಜಮಾ ಆದ್ಮೇಲೆ ಒಂದನೇ ಪಾಲಿಸಿಗೆ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೇಳು ಜಮಾ ಆಗಿದೆ. ಅಂದರೆ ಟೋಟಲ್ಲು ಇದೇ ತಿಂಗಳಲ್ಲಿ ನಾನು ಟ್ರೈ ಮಾಡಿದ್ದೀನಿ ನೋಡಿ, ಇದೇ ತಿಂಗಳಲ್ಲಿ ನಮಗೆ ಇಪ್ಪತ್ನಾಲ್ಕು ಸಾವಿರದ ಒಂದೂರ ಇಪ್ಪತ್ತೈದು ರೂಪಾಯಿ ಜಮಾ ಆಗಿದೆ. ಅಂದರೆ ಇದು ಸಹ BONUS ಅಂತ ನಾವು ತಿಳ್ಕೊಬೇಕು. ನಂತರ ಇನ್ನೊಂದು ಪಾಲಿಸಿ ನಂಬರ್ಗೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೊಂದು ಏನಿತ್ತಪ್ಪ ಅಂತಂದರೆ ಎಲಿಜಿಬಲ್ ಲೋನ್ ಅಮೌಂಟ್ ಇತ್ತು. ನಂತರ ಈ BONUS ಜಮಾ ಆದಮೇಲೆ ಅದೇ ಪಾಲಿಸಿಗೆ ಒಂದು ಲಕ್ಷ ಅರವತ್ತು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ಇದೆ. ಅಂದರೆ ಇಲ್ಲೇನಾಯಿತು ಡಿಫ್ರೆನ್ಸು ಮೂವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೇಳು ರೂಪಾಯಿ ಆಯಿತು. ಅಂದರೆ ನಾವಿಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದರೆ, ಈಗಾಗಲೇ ಯಾರಾದರೂ ಲೋನ್ ತಗೊಂಡು ಈಗಾಗಲೇ ಯಾರಾದರೂ ಲೋನನ್ನು ತೆಗೆದುಕೊಂಡಿದ್ದರೆ ಆ ತೆಗೆದುಕೊಂಡ ನಂತರ ಎರಡು ವರ್ಷಗಳ ನಂತರ ನೀವೇನು ಮಾಡಬೇಕಾಗುತ್ತೆ, ಲೋನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಈಗ ನಾನು ಜಸ್ಟ್ ಲೋನ್ಗೆ ಅಪ್ಲೈ ಮಾಡಬೇಕಾಗಿರೋದ್ರಿಂದ ಜಸ್ಟು ಒಂದು ನಿಮಗೆ ಯಾವ ರೀತಿ BONUS ಜಮಾ ಆಗಿದೆ ನಾವು ಲೋನ್ ತಗೋಬೇಕಾದ್ರೆ ಅನ್ನೋದನ್ನು ನಾನು ನಿಮ್ಮ K G I D ಪಾಲಿಸಿಯ ಮೇಲೆ ಎಲಿಜಿಬಲ್ ಅಮೌಂಟನ್ನ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿಯಲ್ಲಿ ನೀವು ಸಹ ನಿಮ್ಮ ಲಾಗಿನ್ನಲ್ಲಿ ಲೋನ್ ಅಪ್ಲೈಗೆ ಹೋದಾಗ ಅಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಅಂದರೆ ಬಟ್ ಇಲ್ಲೇನಪ್ಪ ಅಂತಂದರೆ ನನ್ನ ಕಡೆ ಒಂದು ಸ್ಕ್ರೀನ್ಶಾಟನ್ನು ಇಟ್ಕೊಂಡಿದ್ದೆ. ಫಸ್ಟು ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಸ್ಕ್ರೀನ್ಶಾಟನ್ನು ಇಟ್ಕೊಂಡಿದ್ದೆ. ಆ ಸ್ಕ್ರೀನ್ಶಾಟ್ಗೂ ಇವತ್ತಿನ ಒಂದು K G I D ವೆಬ್ಸೈಟಲ್ಲಿ ಬರ್ತಕ್ಕಂಥ ಲೈವ್ಗೂ ನಾನು ವ್ಯತ್ಯಾಸವನ್ನು ಕಂಡುಕೊಂಡಾಗ ನನಗೆ ಈ ರೀತಿ ಬಂತು. ಅಂದರೆ ಈ K G I D ಲೋನ್ನ ಯಾರಾದರೂ ತಗೋಬೇಕು ಅಂತ ಇದ್ದರೆ ಅವರಿಗೂ ಸಹ ಈ BONUS ಜಮಾ ಆಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಲೈವ್ ಆಗಿ ಕೊಟ್ಟಿದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ತಾವೇನಾದರೂ ಇಲ್ಲಿಯವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.